ನಮಸ್ಕಾರ ಸ್ನೇಹಿತರೆ, ಶುಭ ಸಂಜೆ. ನಾನು ನಿಮ್ಮ Pavigombe recordings ಮಾತಾಡ್ತಾ ಇದ್ದೀನಿ. ನಾನು ಇವತ್ತು ಅಪ್ಪು ಸರ್ದು ಹಾಗೆ ಮೂವಿ ಹಾಡನ್ನು ಹಾಡ್ತಾ ಇದ್ದೀನಿ. ಅಪ್ಪು ಸರ್ ಹಾಗೆ ಕೃತಿ ಖರಬಂದ ಅಭಿನಯಿಸಿದಂಥ ಚಿತ್ರ ನಿನ್ನಿಂದಲೇ. ಈ ಒಂದು ಸಾಂಗ್ ನನಗೆ ತುಂಬ ಇಷ್ಟ. ಅಪ್ಪು ಸರ್ ನಾನು ತುಂಬ ತುಂಬಾ ಇಷ್ಟ. ಅವ್ರದ್ದೇ ಒಂದು ಸಾಂಗ್ ಹಾಡ್ತಾ ಇದ್ದೀನಿ, ಕೇಳಿ ಎಂಜಾಯ್ ಮಾಡಿ. ನೀನು ಇರುವಾಗ ಬೇರೇನೂ ಬೇಕಿಲ್ಲ, ನೀನು ನಗುವಾಗ ನನ್ನಲ್ಲೇ ನಾನಿಲ್ಲ, ನೋಡುವಾಗ ನೀನಾಗಿ ಕಳೆದು ಹೋದೆ ನಾನಾಗಿ, ಪ್ರೀತಿ ಬಂತು ತಾನಾಗಿ, ನಿನ್ನಿಂದಲೇ ಸೋತೆ ಒಪ್ಪಿಕೋ, ನೀನೇ ನನ್ನ ಪ್ರಾಣ ಅಪ್ಪಿಕೋ, ನಿನ್ನಿಂದಲೇ ಸೋತೆ ಒಪ್ಪಿಕೋ. ನಿನ್ನ ಮಾತಿಗೆ ಕಾದಿರುವೆ ದಿನವೆಲ್ಲ, ಒಂದು ಗೆರೆ ಹಾಕು ಕನಸಲ್ಲೂ ದಾಟಲ್ಲ, ಎಲ್ಲಕ್ಕಿಂತ ಮೇಲಾಗಿ ನಿನ್ನಲ್ಲಿರುವೆ ಹಾಯಾಗಿ, ಬಾಳಲಾರೆ ಬೇರಾಗಿ, ನಿನ್ನಿಂದಲೇ ಕಲಿತೆ ಪ್ರೀತಿಯ, ನೀನೇ ನನ್ನ ಎಲ್ಲ ಆಶಯ, ನಿನ್ನಿಂದಲೇ ಕಲಿತೆ ಪ್ರೀತಿಯ. ನೀ ಬರೋ ದಾರಿಯ ಕಾಯುತ್ತಾ ಕುಳಿತರೆ ಹಗಲಿಗೂ ರಾತ್ರಿಗೂ ಯಾಕೋ ಸಂಶಯ, ನಿನ್ನ ಈ ಹೆಸರನ್ನು ಮೆಲ್ಲಗೆ ಕರೆದರೆ ಗಾಳಿಗೂ ನಾಚಿಕೆ ಏನು ವಿಸ್ಮಯ, ನಿನ್ನೊಳಗಿರುವ ನನ್ನ ನಿನ್ನ ಕಣ್ಣಲ್ಲಿ ಕಂಡೆನು ನಾ, ಕಣ್ಣು ಮುಚ್ಚಿದರೂನು ನೀನೇ, ನಿನ್ನಿಂದಲೇ ಎಲ್ಲ ಕಲ್ಪನೆ, ಎಲ್ಲಿದ್ದರೂ ಬಿಡದ ಯೋಚನೆ, ನಿನ್ನಿಂದಲೇ ಎಲ್ಲ ಕಲ್ಪನೆ. ನಾಳೆಯ ಚಿಂತೆಯು ಪ್ರೀತಿಗೆ ಬಾರದು, ನಿನ್ನನು ಮರೆತರೆ ಭೂಮಿ ತಿರುಗದು. ನಿನ್ನ ಈ ಮಾತನೆ ನನಗೆ ನಾ ಜ್ಞಾಪಿಸಿ, ಹೃದಯವ ಕೊಟ್ಟೆನ ಚಂದಗಾಣಿಸಿ, ನಿನ್ನನ್ನು ಬಿಟ್ಟಿರಲಾರೆ ಯಾರೇನೇ ಹೇಳಿದರು, ಪ್ರಾಣವೇ ಹೋದರು ನಾವು ಒಂದೇನೇ, ನಿನ್ನಿಂದಲೇ ನನ್ನ ನಾಳೆಯೂ, ನೀನೇ ಬರೆದ ಹಾಳೆಯ ಹಾಳೆಯೂ, ನಿನ್ನಿಂದಲೇ ನನ್ನ ನಾಳೆಯೂ. ಸ್ನೇಹಿತರೆ, ಒಂದು ಸಾಂಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you. ಇವತ್ತಿನ ಹಾಡು ಇಷ್ಟೇ. ನಾಳೆ ನಾನು ಹಾಡನ್ನು ರೆಕಾರ್ಡ್ ಮಾಡಿ ಪೋಸ್ಟ್ ಮಾಡ್ತೀನಿ. Thank you so much. Bye. Good evening all. Love you all. Bye.